Hi, hello, welcome to my YouTube channel Usha BS. Friends, ನಾನಿವತ್ತು ಬೆಟ್ಟದ ನಲ್ಲಿಕಾಯಿ ಜ್ಯೂಸನ್ನು ಹೇಳ್ಕೊಡ್ತಾ ಇದ್ದೀನಿ, ರೆಸಿಪಿನ ಹೇಗೆ ಮಾಡೋದು ಅಂತ. ನಾನು ಇಲ್ಲಿ 1ರಿಂದ 2 ಬೆಟ್ಟದ ನಲ್ಲಿಕಾಯಿ ತೊಗೊಂಡಿದ್ದೀನಿ. ಮತ್ತು ಪೆಪ್ಪರ್ ಅಂದರೆ ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಕಾಳು ಮೆಣಸು ಒಂದು 4ರಿಂದ 5 ಕಾಳು ಮೆಣಸು ತೊಗೊಂಡು ಸ್ವಲ್ಪ ಅಷ್ಟೇ ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ತೊಗೊಂಡು ಮತ್ತು ಒಂದು ಎಳೆ ಕರ್ಬೇವಿನ ಸೊಪ್ಪು, ಒಂದು 5ರಿಂದ ಒಂದು 10ರಿಂದ ಒಂದು 8, 9ರಿಂದ 10 ಕರ್ಬೇವಿನ ಸೊಪ್ಪು. ನಾನು ಬೆಟ್ಟದ ನಲ್ಲಿಕಾಯಿ ಎಲ್ಲ ತೆಗೆದು ಕ್ಲೀನಾಗಿ ಅದನ್ನು ಒಳಗಡೆ ಬೀಜ ಇರುತ್ತಲ್ಲ ಅದೆಲ್ಲ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ ಅಲ್ಲ ಸಾರಿ, ಇದು ಮೆಣಸನ್ನು ಕೂಡ ಅದು ಸ್ವಲ್ಪ ಜಜ್ಜಿ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಶುಂಠಿ ಸ್ವಲ್ಪ ಜಜ್ಜಿಬಿಟ್ಟು ಅದ್ರೊಳಗಡೆ ಹಾಕ್ಕೊತಿದ್ದೀನಿ. ಇದು ತುಂಬ ಯೂಸ್ ಇದೆ ಬೆಟ್ಟದ ನಲ್ಲಿಕಾಯಿಂದ. ಅಂದರೆ ಫೈಬರ್ ಕಂಟೆಂಟ್ ಇರೋ ಅಂಥ ಒಂದು ಕಾಯಿ ಅದು. ಎಷ್ಟು ತುಂಬ ದೇಹಕ್ಕೆ ತಂಪು ಮತ್ತು ಇದರಲ್ಲಿ ವಿಟಮಿನ್ ಸಿ ಅತಿ ಹೆಚ್ಚು ಪ್ರಮಾಣದಲ್ಲಿದೆ ಮತ್ತು ಕಬ್ಬಿಣಾಂಶ, ಹಾಗೆ ಇದರಲ್ಲಿ ಫಾಸ್ಫರಸ್ ಅಂಶ ಕೂಡ ಅತಿ ಹೆಚ್ಚು ಇರುತ್ತೆ. ಸೊ ಇದು ಬಾಡಿನ ತುಂಬ ತಂಪಾಗಿಡೋದಲ್ಲದೆ ಹೇರ್ ಫಾಲು ಮತ್ತು ಸ್ಕಿನ್ ಗ್ಲೋ ಮತ್ತು ಇನ್ನೂ ತುಂಬ ಯೂಸಸ್ ಆಗೋಂಥ ಒಂದು ಜ್ಯೂಸ್ ಅಂತಲೇ ಹೇಳ್ಬೋದು. ಇದನ್ನು 2-3 ಡೇಸ್ಗೆ ಒಂದು ಸಲ, ಡೈಲಿ ಕುಡಿಯೋಕ್ಕಾಗಲಿಲ್ಲ ಅಂದರೂ 2-3 ಡೇಸಿಗೆ ನಾವು ಖಾಲಿ ಹೊಟ್ಟೆಗೆ ಬೆಳಗ್ಗೆ ಟೈಮ್ ಕುಡಿದ್ರೆ ತುಂಬ ಯೂಸಸ್ ಆಗುತ್ತೆ. ಯಾರಿಗೆಲ್ಲ ಸ್ಕಿನ್ ಗ್ಲೋ ಇರಬೇಕು ಮತ್ತು ಹೇರ್ ಎಲ್ಲ ಚೆನ್ನಾಗಿರಬೇಕು ಅಂತಿರೋ ಅವರೆಲ್ಲ ಈ ಜ್ಯೂಸನ್ನ ಅಟ್ಲೀಸ್ಟ್ 2 ಡೇಸಿಗೊಮ್ಮೆ ಮಾರ್ನಿಂಗು ಖಾಲಿ ಹೊಟ್ಟೆಗೆ ತೊಗೊಳ್ಳಿ, ತುಂಬ ಹೆಲ್ತಿಯಾಗಿರುತ್ತೆ ಅಂತ ಹೇಳ್ತಾ ನಾನಿವತ್ತು ನನ್ನ ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಬಾಯ್.